ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ಅದ್ಭುತವಾದಂಥ ನಿನ್ನೆ ನಡೆದಂಥ Rajasthan ಮತ್ತು KKR ನಡುವಿನ ಅದ್ಭುತವಾದಂಥ ಪಂದ್ಯದಲ್ಲಿ ಗೆದ್ದು ಬೀಗ್ತಾರೆ. ಇಲ್ಲಿ Rajasthan ದವರು ಯಾವ ರೀತಿಯಾಗಿ ಗೆದ್ದರು, ಗೆದ್ದ ನಂತರ ಬಟ್ಲರ್ ಅವರು ಧೋನಿ ವಿರಾಟ್ ಬಗ್ಗೆ ಏನೆಲ್ಲ ಹೇಳ್ತಾರೆ, ಬನ್ನಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ ರೀ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಆಗ್ರಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲ ಬ್ಯಾಟಿಂಗ್ ಮಾಡಿದ ಇಲ್ಲಿ ಇಲ್ಲಿ ಯಾರಂದ್ರೆ ಆರ್ ಆರ್ ತಂಡದವರು ಸಖತ್ತಾಗಿ ಬ್ಯಾಟಿಂಗ್ ಕೂಡ ಮಾಡ್ತಾರೆ. KKR ಮೊದಲ ಬ್ಯಾಟಿಂಗ್ ಮಾಡಿದ KKR ತಂಡದವರು ಸಖತ್ತಾಗಿ ಬ್ಯಾಟಿಂಗ್ ಕೂಡ ಆಡ್ತಾರೆ. ಮೊದಲ ಒಂದು ಅದ್ಭುತವಾದಂಥ ಆಲ್ರೌಂಡರ್ ಆದಂಥ ಸುನಿಲ್ ನರೇನ್ ಅವರು ನೂರ ಒಂಬತ್ತು ರನ್ ಬಿಗ್ ಹಂಡ್ರೆಡ್ ಕೂಡ ಬರುತ್ತೆ ಅವ್ರ ಕಡೆಯಿಂದ. ಹದಿಮೂರು ಬೌಂಡ್ರಿ ಆರು ಸಿಕ್ಸರ್ ಮುಖಾಂತರ ಸಖತ್ ಬ್ಯಾಟಿಂಗ್ ಕೂಡ ಆಡ್ತಾರೆ. ಇವ್ರೊಬ್ಬರೇ ಅತಿ ಹೆಚ್ಚು ರನ್ ಮಾಡಿದ್ದು, ಇವ್ರೊಬ್ಬರಿಂದಾನೇ ಒಂದು ಕೆಳಗಡೆ ಆಡ್ತಾರೆ, ಮತ್ತೆ ಅಯ್ಯರು ಎಲ್ಲರೂ ಕೂಡ ಆಡ್ತಾರೆ. ಅಲ್ಲಿವರೆಗೂ ಎರಡ್ ನೂರ ಇಪ್ಪತ್ಮೂರು ರನ್ಗೆ ಮುಟ್ತಾರೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇದನ್ನು ಗುರಿ ಬೆನ್ ಹತ್ತಿದ ಇಲ್ಲಿ Rajasthan ತಂಡದವರು ಕೂಡ ಒಂದು ಸಖತ್ತಾದ ಬ್ಯಾಟಿಂಗು, ಒನ್ ಸೈಡ್ ಮ್ಯಾಚ್ ಅಂತೀರಾ. ಬಟ್ಲರ್ ಅವರು ಅದ್ಭುತವಾದಂಥ ಬ್ಯಾಟಿಂಗ್ ಕೂಡ ಆಡ್ತಾರೆ. ಐ ಇಡೀ I P L ನಲ್ಲಿ ಎಂಟು ಸೆಂಚುರಿ ಹೊಡೆದಂತ ವಿರಾಟ್ ಕೊಹ್ಲಿ ಅವರು ಇವಾಗ ಏಳು ಸೆಂಚುರಿ ಹೊಡೆದಂತ ಬಟ್ಲರ್ ಅವರು ಮತ್ತೆ ಸಮಬಲ ಸಾಧಿಸಕ್ಕೆ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಇದೊಂದು ದಾಖಲೆ ಕೂಡ ಆಯ್ತು ಅಂತ ಹೇಳ್ಬೋದಾಗಿದೆ. ಇಲ್ಲಿ ನೋಡ್ಬೋದು ಒಟ್ಟಾರೆಯಾಗಿ ಎರಡ್ ನೂರ ಇಪ್ಪತ್ನಾಲ್ಕು ರನ್ ಮಾಡಿ ಅದ್ಭುತವಾದಂಥ ಎರಡು ವಿಕೆಟ್ಗಳಿಂದ ಗೆಲ್ತಾರೆ. ಎಂಟು ವಿಕೆಟ್ ಕೂಡ ಹೋಗುತ್ತೆ ಯಾರ್ದು, Rajasthan ದವ್ರದ್ದು. ಇಲ್ಲಿ ಬಟ್ಲರ್ ಅವರೇ ಪ್ರಮುಖ ಪಾತ್ರ ವಹಿಸ್ತಾರೆ. ನೂರ ಎಷ್ಟಂದ್ರೆ ನೂರ ಏಳು ರನ್ ಮಾಡ್ತಾರೆ. ಅದ್ಭುತವಾದಂಥ ಒಂಬತ್ತು ಬೌಂಡ್ರಿ ಆರು ಸಿಕ್ಸರ್ ಕೂಡ ಅವ್ರ ಅವ್ರ ಬ್ಯಾಟ್ನಿಂದ ಬರುತ್ತೆ. ಅದೇ ರೀತಿಯಾಗಿ ಪರಾಗ್ ಕೂಡ ಹದಿನಾಲ್ಕು ಎಸೆತಗಳಲ್ಲಿ ಮೂವತ್ನಾಲ್ಕು ರನ್ ಮಾಡ್ತಾರೆ. ಇವರು ಕೂಡ ಒಂದು ಅದ್ಭುತವಾದಂಥ ಫಿನಿಶರ್ ರೋಲ್ ನಿಭಾಯಿಸ್ತಾರೆ. ಇವರು ಕೂಡ ಎರಡು ಬೌಂಡ್ರಿ, ಎರಡು ಸಿಕ್ಸರ್, ಒಂದು ಬೌಂಡ್ರಿ ಮುಖಾಂತರ ಅದ್ಭುತವಾದ ಬ್ಯಾಟಿಂಗ್ ಮಾಡಿ ಗೆಲುವಿಗೆ ರೂವಾರಿ ಆಗ್ತಾರೆ ಅಂತ ಹೇಳ್ಬೋದಾಗಿದೆ. ಗೆದ್ದ ನಂತರ ಸ್ನೇಹಿತರೆ ಇಲ್ಲಿ ನೋಡ್ಬೋದು ಬಟ್ಲರ್ ಅವರು ಸಖತ್ತಾಗಿ ಒಂದು ದಾಖಲೆ ಎತ್ತ ಮತ್ತೆ ಸಾಗ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಗೆದ್ದ ನಂತರ ಏನೆಲ್ಲ ಹೇಳ್ತಾರೆ ಅಂದ್ರೆ ನೋಡ್ಬೋದು ಒಟ್ಟಾರೆಯಾಗಿ ಎಂ ಎಸ್ ಧೋನಿ ಅವರು ಅದ್ಭುತವಾದಂತ ಆಟಗಾರ ಅಂತ ಅಂತ ಸ್ನೇಹಿತರೆ. ಇವಾಗ ನೋಡ್ಬೋದು ಒಟ್ಟಾರೆಯಾಗಿ ಅವರು ನೀಡಿರುವ ವಾಕ್ಯದಲ್ಲಿ ಹೇಳ್ಬೇಕಂದ್ರೆ ಇವಾಗ we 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 seen Virat Kohli and Dhoni staying till the end and finishing match ಅಂತ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಅದ್ಭುತವಾದಂತ ಬ್ಯಾಟಿಂಗ್ ಮಾಡಿದ್ದಾರೆ, ಮಾಡ್ತಾರೆ ಮಾಡ್ತಾರೆ ಮತ್ತೆ ಎಂ ಎಸ್ ಧೋನಿ ಅವರು ಸಖತ್ತಾಗಿ ಫಿನಿಶರ್ ರೋಲ್ ನಿಭಾಯಿಸ್ತಾರೆ. ಇವ್ರ ಇವರ ಹಾದಿಯಲ್ಲಿ ನಾನು ಇದೀನಿ, ಇವ್ರ ನಂಬಿಕೆಯಿಂದ ನಾನು ಇದೀನಿ ಎನ್ನುವ ರೀತಿಯಲ್ಲಿ ಒಂದು ಅದ್ಭುತವಾದಂತ ಮಾತುಗಳನ್ನು ಹೇಳಿದ್ದಾರೆ. ಸ್ನೇಹಿತರೆ, ಇಲ್ಲಿ ವಿರಾಟ್ ಕೊಹ್ಲಿ ಬಗ್ಗೆ ಹೇಳ್ಬೇಕಾದ್ರೆ ವಿರಾಟ್ ಕೊಹ್ಲಿ ಅವರು ಒಂದು ಅದ್ಭುತವಾದಂತ ಓಪನಿಂಗ್ ಆಡ್ತಾರೆ, ಎಲ್ ಮತ್ತೆ ಮಿಡಲ್ ಆರ್ಡರ್ ನಲ್ಲಿ ಆಡ್ತಾರೆ. ಎಲ್ಲ ಕಡೆ ಆಡುವಂತ ಆಟಗಾರ ಅಂದ್ರೆ ವಿರಾಟ್ ಕೊಹ್ಲಿ ಅವರು. ಅದ್ಭುತವಾದಂತ ಇವರ ಹಾದಿಯಿಂದ ಹಾದಿಯಲ್ಲೇ ನಾನು ನಡೀತಾ ಇದ್ದೀನಿ, ಎಂ ಎಸ್ ಧೋನಿ ಅವರು ಅವರ ಹಾದಿಯಲ್ಲೇ ನಾನು ನಡೀತಾ ಇದ್ದೀನಿ ಅಂತ ಎನ್ನುವ ರೀತಿಯಾಗಿ ಮಾತನಾಡಿದ್ದಾರೆ. ಸ್ನೇಹಿತರೆ, ನೋಡ್ಬೋದು ಈ ರೀತಿಯಾಗಿ ಯಾರಂದ್ರೆ ಬಟ್ಲರ್ ಅವರು ಹೇಳಿದ್ದಾರೆ. ಬಟ್ಲರ್ ಅವರು ಒಂದೇ ವಾಕ್ಯದಲ್ಲಿ ಹೇಳ್ಬೇಕಾದ್ರೆ ಈಗ ವಿರಾಟ್ ಕೊಹ್ಲಿ ಮತ್ತೆ ಭಾರತದಲ್ಲಿ ವಿರಾಟ್ ಕೊಹ್ಲಿ ಮತ್ತು ಎಂ ಎಸ್ ಧೋನಿ ಅವರೇ ಮೇನ್ ಆಟಗಾರರಾಗಿ ಉಳ್ಕೊಂಡಿದ್ದಾರೆ. ಇವರಂತ ಆಟಗಾರರು ನಾವು ಎಲ್ಲೂ ನೋಡಿಲ್ಲ ಎನ್ನುವ ರೀತಿಯಾಗಿ ಮಾತನಾಡಿದ್ದಾರೆ. ಯಾಕಂದ್ರೆ ಒಂದು ಕಳೆದ ಒಂದು ಪಂದ್ಯದಲ್ಲಿ ಎಂ ಎಸ್ ಧೋನಿ ಅವರು ನಾಲ್ಕು ಎಸೆತಗಳಲ್ಲಿ ಇಪ್ಪತ್ತರ ಹೊಡೆದಿದ್ರು. ಅದೇ ರೀತಿ ಎಸ್ ಆರ್ ಎಚ್ ವಿರುದ್ಧ ವಿರಾಟ್ ಕೊಹ್ಲಿ ಅವರು ಪವರ್ ಪ್ಲೇನಲ್ಲಿ ಬಿಗ್ ಸಿಕ್ಸರ್ ಬೌಂಡ್ರಿ ಸುರಿ ಮಳೆ ಸುರಿಸುತ್ತಾ ಒಂದು ಅದ್ಭುತವಾದಂಥ ಬ್ಯಾಟಿಂಗ್ ಕೂಡ ಮಾಡಿದ್ರು. ಅದೇ ನಂಬಿಕೆಯಿಂದ ಇವಾಗ ಮತ್ತೆ ಈ ರೀತಿಯಾಗಿ ಹೇಳಿದ್ದಾರೆ. ಏನಂತೀರಿ ಅಂದ್ರೆ ನಮ್ಮ ವಿರಾಟ್ ಕೊಹ್ಲಿ ಬೆಸ್ಟ್ ಅಥವಾ ಎಂ ಎಸ್ ಧೋನಿ ಅವರು ಬೆಸ್ಟ್ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ. ಫೇಸ್ಬುಕ್ನಲ್ಲಿ ಯಾರ್ಯಾರು ನೋಡ್ತಿದ್ದೀರಿ ಆ ಫೇಸ್ಬುಕ್ ಪೇಜ್ ಫಾಲೋ ಮಾಡ್ರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye bye, take care.